ಡಾಕ್ಟರ್ ರಾಮಪ್ಪ ಬಸಂತಪ್ಪ ಮೂಲ್ಗಿ ಅವರು. ಹೇಳಿದ್ದೇನೆ, ಅಕ್ಕಮ್ಮ, ಅಕ್ಕಮ್ಮ, ಬಸಪ್ಪ, ಅಕ್ಕಮ್ಮ ಆದ ನಂತರ ಬಸಪ್ಪ, ಆನಂತರ
ಕುಂದ್ರು. ಕುಂದ್ರು.
ಏಸಪ್ಪ, ಏಸಪ್ಪ, ಅದಾದ ನಂತರ ಶ್ರೀಮತಿ ಶಾಂತಮ್ಮ, ಅದಾದ ನಂತರ ರೇವಣ್ಣಪ್ಪ ಹಾಗೂ ಡಾಕ್ಟರ್ ರಾಮಪ್ಪ ಬಸಂತಪ್ಪ ಮೂಲ್ಗಿ.
ಸತ್ಯಹಳ್ಳಿ.
ಇದೀಗ ಈ ವೇದಿಕೆಯಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಶ್ರೀಮತಿ ಅಕ್ಕಮ್ಮನವರು, ಸಂಪ್ರದಾಯ ಪದ ಹಾಡುಗಾರ್ತಿ, ಕಲಬುರಗಿ ಜಿಲ್ಲೆ, ಶ್ರೀಯುತ ಶ್ರೀ ಏಸಪ್ಪನವರು, ಶಹನಾಯಿ ವಾದಕರು, ಬೀದರ್ ಜಿಲ್ಲೆ, ಹಾಗೂ ಶ್ರೀಮತಿ ಶಾಂತಮ್ಮನವರು, ಬುರ್ರಕತೆ ಕಲಾವಿದರು, ರಾಯಚೂರು ಜಿಲ್ಲೆ, ಹಾಗೆ ರೇವಣ್ಣಪ್ಪನವರು, ಡೊಳ್ಳು ಕುಣಿತ ಕಲಾವಿದರು, ಕೊಪ್ಪಳ ಜಿಲ್ಲೆ, ಹಾಗೂ ಡಾಕ್ಟರ್ ರಾಮಪ್ಪ ಬಸಂತಪ್ಪ ಮೂಲಿಗೆಯವರು, ಹಂತಿಪದ ಗಾಯಕ ಕಲಾವಿದರು. ಇವರೆಲ್ಲರಿಗೂ ಕೂಡ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಎಲ್ಲ ಜಾನಪದ ಕಲಾವಿದರು ಕೂಡ ಜಾನಪದ ಅಕಾಡೆಮಿ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜಾನಪದ ಬಂಧುಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರು, ಜಾನಪದ ಬಂಧುಗಳು ಜೋರು ಚಪ್ಪಾಳೆಯೊಂದಿಗೆ ಈ ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಸರ್, ಹೇಳ್ಬೇಡ್ರಿ ಜರ, ಮೊಬೈಲ್ ಮುಗಿಲಿ ಜರ, ವೇಟ್ ಮಾಡಿ ಸರ್. ಆಗೋರು ಜರ ಸೈಡ್ ಯಾರು ಸರ್ ಎಲ್ಲ. 1 ಮಿನಿಟ್, 1 ಮಿನಿಟ್, ಕುಳಾಗತ್ತೀನಿ.
Mobile, mobile, mobile.
ಹೇಳ್ಬೇಡ್ರಿ ಜರ, ಇವ್ರು ಹೋಗ್ಲಿ ಜರ, ಫೋಟೋ ಬರ್ಲಾಗ.
ಸಿಂಗಲ್.
ಆಯ್ತಾ ಸರ್? ಎಲ್ಲ ಸೈಡ್ ಇವ್ರು ಸರ್ ಜರ. ಸರ್, ಸಾಕ್ರಿ, ಒಂದು ಪನ್ನ ತಿಳಿಸ್ಕೊತ್ರಿ ನೀವು.